ಬಾಯ್.
ಹೋಗಿ ನಾನು.
ಇಟ್ಟೆಲ್ಲ ಹೋಗಲ್ರಿ.
ತಿನ್ನು ಯಾಕೆ?
ಮತ್ತೊಮ್ಮ ಪ್ಲೇಟ್.
ಹ್ಞೂ.
ಇದನ್ನ ಮುಚ್ಚಾಕ.
ಭಾಳ ಆಗುತ್ತದು.
ತಿನ್ನು ತಿನ್ನು, ಹೇಳ್ತೈತಿ ತಿನ್ನು.
ಅವತ್ತು ಉಳಿತಿದ್ದಿಲ್ಲ.
ಉಳಿಲ್ಲ. ಏನಾಗುತ್ತೆ ನೀನು? ಏನಾಗುತ್ತೆ?
ತಮ್ಮ ಸಿಟ್ಟು ಬರ್ತೈತೆ, ಅವನು ಬರಾಕತೈತಿ ನನಗೆ.
ಹ್ಞೂ.
ಅಯ್ಯಮ್ಮ.
ಹಾಕು ಹಾಕೋ.
ಅಯ್ಯಮ್ಮ, ಇಲ್ಲ, ಅಡಿ.
ಹಂಗೆ ಮಾಡ್ತೀನಿ.
ನೀನೇ ಹಾಕು ಆ ಕಡೆ ಹಾಕು, ನಟ್ ಹಾಕು.
ಹಾ.
ನಾ ಹಾಕೋರ.
ತಿನ್.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ, ಆರಾಮದೀರೇನು? ಇದು ಶುಕ್ರವಾರ ಮತ್ತು ರವಿವಾರದ್ದು ಲಾಗ್ ಐತ್ರಿ. ನನಗಂತೂ ಸಿಕ್ಕಾಪಟ್ಟೆ ಆರಾಮಿದ್ದಿದ್ದಿಲ್ಲ. ಶುಕ್ರವಾರ ಅಂತೂ ಇಷ್ಟು ತ್ರಾಸ ಆಯ್ತಲ್ಲ. ಶುಕ್ರವಾರ ಮತ್ತು ಶನಿವಾರ ಸಿಕ್ಕಾಪಟ್ಟೆ ತ್ರಾಸಾಯಿತು. ಅಂದರೆ ಗುರುವಾರ ರಾತ್ರಿನೇ ಹನ್ನೊಂದು ಗಂಟೆಕನ ಥಂಡಿ ಜ್ವರ ಬಂದುಬಿಟ್ಟಿದ್ದು ರೀ. ಮತ್ತು ಮೈಕೈ ನೋವು, ತಲೆನೋವು ಮತ್ತು ಉಸಿರಾಡಕ್ಕೆ ಆಕತ್ತಿಲ್ಲ ರೀ. ರಾತ್ರಿ ಎಲ್ಲ ಇಷ್ಟು ಸಂಕಟ ಆಗೈತಲ್ಲ. ಎರಡು ಟ್ಯಾಬ್ಲೆಟ್ ತೊಗೊಂಡ್ರು ಅದು ಜ್ವರ ಕಮ್ಮಿನೇ ಆಗಿತ್ತಿಲ್ಲ ರೀ. ಅದಕ್ಕಂತೇಳಿ ಮತ್ತೆ ಬೆಳಗ್ಗೆ ಜಳಕ ಮಾಡಿ ಮತ್ತು ನಾಷ್ಟ ಗಿಷ್ಟ ಮಾಡಿ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಬಂದೆ ರೀ. ಇಂಜೆಕ್ಷನ್ ಮಾಡಿದ್ರು, ಸ್ವಲ್ಪ ಕಡಿಮೆ ಆಗೈತಿ. ಟ್ಯಾಬ್ಲೆಟ್ ಅಂತೂ ಇಷ್ಟು ತೊಗೊಂಡೆ ಕೊಟ್ಟಾರ ನೋಡಿರಿ. ಬೆಳಗ್ಗೆ ಐದು ಟ್ಯಾಬ್ಲೆಟ್ ತೊಗೋಬೇಕು ಮತ್ತು ಸಂಜೆಗೆ ಐದು ಟ್ಯಾಬ್ಲೆಟ್ ತೊಗೋಬೇಕು. ಅಂದ್ರೆ ಮೂರು ದಿವ್ಸದಿಂದ ಟ್ಯಾಬ್ಲೆಟ್ ಕೊಟ್ಟಾರಿ. ಕಡಿಮೆ ಆದ್ರೆ ಬಿಡ್ರಿ, ಇಲ್ಲಾಂದ್ರೆ ಮತ್ತೆ ಬರ್ರಿ ಅಂತ ಹೇಳ್ಯಾರು. ನೋಡ್ಬೇಕ್ರಿ, ಒಂದು ಮೂರು ದಿವಸ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು. ನಮ್ಮ ಮನೆಯವ್ರಿದ್ರೆ ಟ್ಯಾಬ್ಲೆಟ್ ತಗೋ ಎಲ್ಲ ಹಿಂಗೆ ಯಾಕೆ ಮಾಡಾಕತ್ತಿ ಅಂತ ಬೈಯಾಕತ್ತಿದ್ರು. ಸಿಟ್ಟಿಗೂ ಬಂದಿದ್ರು. ಆ್ಯಪಲ್ ಕಟ್ ಮಾಡಿ ಕೊಡ್ತೀನಿ, ತಿನ್ನಾಕತ್ತಿ ಅಂತ ಅನ್ನಕತ್ತಿದ್ರು. ಬಟ್ ನನಗಂತೂ ಏನು ತಿನ್ನಾಕ ಮನ್ಸ ಇದ್ದಿತ್ತಿಲ್ಲ ರೀ. ಬಾಯಿ ಅಂತೂ ಇಷ್ಟು ಕಹಿ ಆಗೈತಿಲ್ಲ, ಏನೋ ಅಂತಾರಲ್ಲ ಅದು. ಟ್ಯಾಬ್ಲೆಟ್ ತೊಗೊಂಡ್ಬಿಟ್ರಂತೂ ಸಿಕ್ಕಾಪಟ್ಟೆ ಕಹಿ ಆಗುತ್ತೆ ಬಾ ಬಾಯಿ ರೀ. ಮತ್ತು ಜ್ವರ ಬಂದ್ರೂ ಏನು ತಿನ್ನಕ್ಕೆ ಮನ್ಸನ ಆಗಂಗಿಲ್ಲ, ಫುಲ್ ಎಲ್ಲ ಕಹಿ ಕಹಿ ಅನಿಸುತ್ತೆ. ಅದಕ್ಕೆ ಜಾಸ್ತಿ ಟ್ಯಾಬ್ಲೆಟ್ ತೊಗೊಳಕತ್ತಿ, ಆ್ಯಪಲ್ ಅಷ್ಟು ಕಟ್ ಮಾಡಿಕೊಡ್ತೀನಿ ತಿನ್ನು, ಮತ್ತು ಗುಳಿಗೆ ಹತ್ತಿ ಬಿಟ್ರೆ ಸಂಕಟ ಆಗ್ತೈತೆ ಅಂತ ಅನ್ನಕತ್ತಿದ್ರು. ಅಂದ್ರೆ ಜಾಸ್ತಿ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ರೆ ನಮ್ಮ ಕಡೆ ಅಂತಾರೆ ಗುಳಿಗೆ ಹತ್ತಾವ ಅಂತಾರೆ, ಮತ್ತು ಅದು ಸಂಕಟ ಆಗ್ತೈತ್ರಿ. ಊಟ ಜಾಸ್ತಿ ಮಾಡಿದ್ದಿಲ್ಲ, ಟ್ಯಾಬ್ಲೆಟ್ ಜಾಸ್ತಿ ತೊಗೊಂಬಿಟ್ರೆ ಫುಲ್ ಹೊಟ್ಟೆ ಒಳಗೆಲ್ಲ ಉರಿದು ಚಕ್ರ ಬರೋದು ಎಲ್ಲ ಆಗ್ತೈತಿ. ಮತ್ತು ಹಿಂದಿಗಡೆ ಹದಿನಾರು ನಿಂತ ತ್ರಾಸು ನೋಡೋರಂತೆ ಆ್ಯಪಲ್ ಕಟ್ ಮಾಡಿ ಕೊಡಾಕತ್ತಾರೆ. ಅವರು ಸ್ವಲ್ಪ ಡಿಸಿಪ್ಲಿನ್ ಕಮ್ಮಿ ರೀ. ಅಂದ್ರೆ ಪ್ಲೇಟ್ ತೊಗೊಂಡು ಕಟ್ ಮಾಡಿ ಪ್ಲೇಟ್ನಾಗ ಇಡೋದು, ಹಂಗೆ ಕೆಳಗೆ ಇಟ್ಬಿಡ್ತಾರೆ. ಮತ್ತು ಅದಕ್ಕೆ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ. ನಮ್ಮ ಮನೆಯವರು ಯಾವಾಗಲೂ ಹಳ್ಳಿ ಥರನೇ ಇದ್ಬಿಡ್ತಾರೆ. ಅಂದ್ರೆ ಅದೇ ಥರ ಮೆಂಟಲಿಟಿ ರೀ ಅವರು. ಅಷ್ಟೊಂದು ಚೌಕಾಶಿ ಮಾಡಕ್ಕೆ ಹೋಗಂಗಿಲ್ಲ. ಈಗ ಆ್ಯಪಲ್ ಕಟ್ ಮಾಡಿ ಕೊಡಾಕತ್ತಾರ ನೋಡ್ರಿ. ತಿಂದು ಕಮ್ಮಗೆ ತಿಂದು ಆರಾಮಾಗಿ ಜಲ್ದಿ ಅಂತ ಅನ್ನಕತ್ತಿದ್ರು. ನಗುನು ಬರಾಕತ್ತಿತ್ತು ಮತ್ತು ಸಿಟ್ಟನು ಬರಾಕತ್ತಿತ್ತು. ಆರಾಮಿಲ್ದಾಗ ಹಂಗೆ ಆಗ್ತೈತ್ರಿ. ಅವ್ರಿಗೆ ಕಾಮಿಡಿ ಅಂತ ಅನ್ಸುತ್ತೆ, ಬಟ್ ನಮಗೆ ತ್ರಾಸ ಆಗ್ತಿರ್ತೈತ್ಲ. ಬೆಳಗ್ಗೆಯಿಂದ ಹಂಗೆ ಮಾಡಾಕತ್ತಿದ್ರು, ಅಂದ್ರೆ ಕಾಡ್ಸಕತ್ತಿದ್ರು, ಏನಾಗೈತಿ ಏನಾಗೈತಿ ಮುಖ ಹೆಂಗೆ ಮಾಡಿ ಅಂತ ಅನ್ನಕತ್ತಿದ್ರು. ಬಟ್ ನನ್ನ ತ್ರಾಸ ನನಗೆ ಗೊತ್ತು. ಬಟ್ ಅವ್ರು ನನಗೆ ನಗ್ಸಾಕ ಪ್ರಯತ್ನ ಪಡಾತ್ರು, ಬಟ್ ನನಗೆ ಸಿಕ್ಕಾಪಟ್ಟೆ ತ್ರಾಸ ಆಕತ್ತಿತ್ತು. ಜಾಯಿಂಟ್ ಪೇನ್ ಅಂತೂ ಇಷ್ಟಿತ್ತಲ್ರಿ, ಸಿಕ್ಕಾಪಟ್ಟೆ ಇತ್ತು. ಎಲ್ಲ ಟ್ಯಾಬ್ಲೆಟ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಆ್ಯಪಲ್ ತಿಂದು ಮನ್ಕೊಂಡೆ ನೋಡ್ರಿ. ಅವಾಗ ಸ್ವಲ್ಪ ಆರಾಮಾಯಿತು. ಇಲ್ಲಂದ್ರೆ ನನಗೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ಮನ್ಸಿದ್ದಿತ್ತಿಲ್ಲ. ಅದು ತ್ರಾಸು ನೋಡಿಬಿಟ್ಟು ಯಾವಾಗ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬರ್ತೀನಪ್ಪ ಅಂತ ಅನಿಸ್ಬಿಟ್ಟಿತ್ತು. ಸ್ವಲ್ಪ ಇಂಜೆಕ್ಷನ್ ಮಾಡೋಣ ಒಂಚೂರು ಕಮ್ಮಿ ಆಗೈತಿ, ಅಂದ್ರೆ ನೋವೆಲ್ಲ ಕಮ್ಮಿ ಆಗೈತಿ. ಜಾಯಿಂಟ್ ನೋವು, ಮೊಳಕಾಲು, ಕೈ, ಕಾಲು, ತಲೆ ಎಲ್ಲ ಜಾಯಿಂಟ್ ಎಲ್ಲ ನೋವು ಆಕತ್ತಿದ್ದು. ಈಗ ಮೂರು ಗಂಟೆ ಆಗೈತೆ ನೋಡ್ರಿ. ಮಧ್ಯಾಹ್ನ ನಮ್ಮ ಮನುನೇ ಅಡ್ಗೆ ಮಾಡಿ ಕೊಟ್ಟಿದ್ದು. ಅಂದ್ರೆ ನಿನ್ನೆ ಮಾಡಿದ ರೊಟ್ಟಿ ಇದ್ದು ಅಲ್ರಿ, ಗುರುವಾರ ರಾತ್ರಿ ರೊಟ್ಟಿ ಜಾಸ್ತಿ ಮಾಡಿದ್ದೆಲ್ಲ, ರೊಟ್ಟಿ ಇದ್ದು ಅಂತೇಳಿ ಬೆಂಡೆಕಾಯಿ ಪಲ್ಯ ಸ್ವಲ್ಪ ರೈಸ ಮಾಡಿಕೊಟ್ಟಿದ್ದೆ. ಅದನ್ನೇ ಸ್ವಲ್ಪ ರೈಸ್ ತಿಂದಿದ್ದೆ ನಾನು ಭೀ ಮಧ್ಯಾಹ್ನ. ಈಗ ಮೂರು ಗಂಟೆಗೆ ಜ್ಯೂಸ್ ಮಾಡಿಕೊಡಾಕತ್ತಾನ ನೋಡ್ರಿ ಎಲ್ಲರಿಗೆ. ಅಂದ್ರೆ ಕಾಲೇಜಿಂದ ಅವನು ಬಂದು ನಮಗೊಂದು ಸ್ವಲ್ಪ ಅಡುಗೆ ಮಾಡಿಕೊಟ್ಟ, ಅಂದ್ರೆ ಅನ್ನ ಪಲ್ಯ ಮಾಡಿಕೊಟ್ಟಿದ್ದಾರೆ. ಊಟ ಮಾಡಿಬಿಟ್ಟು ಅವನು ಊಟ ಮಾಡಿ ಜ್ಯೂಸ್ ಮಾಡಿಕೊಟ್ಟು ಮಮ್ಮಿ ಅಂತ ಎಲ್ಲರಿಗೆ ಜ್ಯೂಸ್ ಮಾಡಿಕೊಡಾಕತ್ತಾನ ನೋಡ್ರಿ. ಸ್ವಲ್ಪ ಆರಾಮಾಗೈತಿ, ಅಂದ್ರೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ್ಮೇಲೆ. ಇದು ಸಂಜೆ ಮುಂದಾಗಿಂದ ಇಡುವ ನೋಡ್ರಿ. ನನಗಂತೂ ಅಡುಗೆ ಮಾಡೋಕೆ ಆಗಲ್ಲಾಗಿತ್ತು. ಅದಕ್ಕೆ ಸಿಂಪಲ್ಲಾಗಿ ರವಾ ಮತ್ತು ಹೆಸ್ರುಬೇಳೆ ಹಾಕಿಬಿಟ್ಟು ಕಿಚಡಿ ಮಾಡಿದ್ದೆ ನೋಡ್ರಿ. ಅಂದ್ರೆ ಅದು ಒಂದು ಸಲ ಮಾಡಿಕೊಟ್ಟಿದ್ದೆ, ಇಷ್ಟ ಆಗಿತ್ತಂತೆ, ಮತ್ತು ಅದನ್ನೇ ಮಾಡಿದೆ. ಈಜಿನೂ ಆಗುತ್ತೆ ಮತ್ತು ಹೊಟ್ಟೆನೂ ತುಂಬ್ತೈತ್ರಿ ಅಂತೇಳಿ ಈ ರೀತಿ ಮಾಡಿಕೊಂಡು ಊಟ ಮಾಡಿದ್ದು. ಒಟ್ಟಿನಲ್ಲಿ ಹೆಂಗೋ ದಿನ ಕಳೆದಾಗ್ಬಿಟ್ಟೈತಿ. ಒಟ್ಟು ಏನೋ ಅಂತಾರಲ್ಲ ಆ ಥರ ಆಗೈತಿ. ಅಡುಗೆನೂ ಸರಿಯಾಗಿ ಮಾಡೋಕೆ ಆಗಕತ್ತಿಲ್ಲ ಮತ್ತು ನೆಮ್ಮದಿಯಾಗಿ ಇರಾಕೂ ಆಗಕತ್ತಿಲ್ಲ. ಹೆಂಗೋ ದಿನಗಳು ಹೊಂಟ್ಬಿಟ್ಟಾವ ಹಾಗೆ. ಇದು ರವಿವಾರ ಬೆಳಗ್ಗೆ ನೋಡ್ರಿ. ಶನಿವಾರ ಅಂತೂ ನನಗೆ ಒಂಚೂರು ಮೊಬೈಲೇ ಕೈಯಾಗ ಹಿಡ್ದಿಲ್ಲ ನಾನು, ಆ ಥರ ಆಗ್ಬಿಟ್ಟಿತ್ತು. ಫುಲ್ ರೆಸ್ಟ್ ಮಾಡಿದೆ ನಾನು. ಸುಮ್ಮನೆ ಸ್ವಲ್ಪ ಏನಾರು ಮಾಡ್ಕೋದು, ಉಣ್ಣೋದು, ರೆಸ್ಟ್ ಮಾಡೋದು, ಈ ರೀತಿ ಆಗ್ಬಿಟ್ಟಿತ್ತು ರೊಟೀನ್ ರೀ. ಇವತ್ತು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂದ್ರೆ ಇದು ರವಿವಾರ ಬೆಳಗ್ಗೆ ಟೈಮ್ ಎಂಟು ಗಂಟೆ ಆಗಿ ಬಂತು ಅನ್ಸು ಅನಿಸುತ್ತೆ. ನಿನ್ನೆ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ ರೀ. ಒಂದು ಗ್ಲಾಸ್ ಹೆಸರು ಹೆಸ್ರು ಕಾಳು ಮತ್ತು ಒಂದು ಕಾಲು ಬಟ್ಲಷ್ಟು ಉದ್ದಿನಬೇಳೆ ಹಾಕಿಬಿಟ್ಟು ನೆನ್ಸಕ್ಕೆ ಹಾಕಿದ್ದೆ ರೀ. ಈಗ ಬೆಳಗ್ಗೆ ಎದ್ದು ಒಂದೆರಡು ಸಲ ತೊಳ್ಕೊಂಬಿಟ್ಟು ಹೆಸ್ರು ಕಾಳು ದೋಸೆ ಮಾಡೋಣ ಅಂತ ರೀ ರೆಡಿ ಮಾಡಾಕತ್ತೀನಿ ನೋಡಿರಿ. ಹೆಸ್ರು ಕಾಳನ್ನ ರುಬ್ಬಿಬಿಟ್ಟು ಇಡ್ತೀನಿ. ಇದಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ ರೀ. ಅಂದ್ರೆ ಹೆಸ್ರು ಕಾಳು ನೆನೆಸಿಟ್ಬಿಟ್ರೆ ಸಾಕು, ಪಟ್ಟಂತ ರೆಡಿ ಮಾಡಿ ಇಟ್ಕೋಬೋದು. ಅಂದ್ರೆ ಹಿಟ್ಟು ರೆಡಿ ಮಾಡಿ ಇಟ್ಕೋಬೋದು. ಅದೇನು ರುಬ್ಬಿಬಿಟ್ಟು ಅದು ಫರ್ಮೆಂಟೇಷನ್ ಮಾಡ್ಬೇಕಂತೇನು ರೂಲ್ಸ್ ಇಲ್ಲ. ಆರಾಮಿಲ್ದಾಗಂತೂ ಏನು ತಿನ್ನೋಕ್ಕೂ ಮನ್ಸಾಗಂಗಿಲ್ಲ ರೀ. ಆದ್ರೆ ತಿನ್ನಲೇಬೇಕು, ತಿಂದ್ರೇ ಬದುಕ್ತೀವಿ. ಎಲ್ಲ ಕೆಲಸ ಬಿಟ್ರೂ ನಡಿತೈತಿ, ಬಟ್ ತಿನ್ನೋದು ಬಿಟ್ರಂತೂ ನಡೀದೇ ಇಲ್ರಿ. ಅಂದ್ರೆ ಬದುಕಬೇಕಂದ್ರೆ ತಿನ್ನಕ್ಕೆ ಬೇಕೇ ಆಗ್ತೈತಿ. ಅದಕ್ಕೆ ಈಗ ಹೆಸ್ರು ಕಾಳು ದೋಸಾನ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅದು ಹೆಸ್ರು ಕಾಳು ನೆನೆಸಿದ್ದನ್ನು ಹಾಕಿದ್ದೀನಿ. ಬೇಕಾದ್ರೆ ಇದಕ್ಕೊಂದು ಬಟ್ಲಷ್ಟು ಅಕ್ಕಿನೂ ಹಾಕ್ಬೋದು. ನಾ ಏನು ಅಕ್ಕಿ ಹಾಕಕ್ಕೆ ಹೋಗಿಲ್ಲ ರೀ. ಬರೀ ಹೆಸ್ರು ಕಾಳು ಸ್ವಲ್ಪ ಉದ್ದಿನಬೇಳೆ ಮತ್ತು ಒಂಚೂರು ಮೆಂತ್ಯ ಹಾಕಿಬಿಟ್ಟು ನೆನ್ಸಕ್ಕೆ ಹಾಕಿದ್ದೆ ರೀ ರಾತ್ರಿನೇ. ಈಗ ಬೆಳಗ್ಗೆ ಹೆಸ್ರು ಕಾಳು ಮತ್ತು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ, ಶುಂಠಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನೀರು ಹಾಕಿ ನೈಸಾಗಿ ರುಬ್ಕೋಬೇಕ್ರಿ. ಇದಕ್ಕೆ ಪಾಲಕ್ನು ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತೈತ್ರಿ. ಅಂದ್ರೆ ಪಾಲಕ್ ಹಂಗೆ ಹಾಕಕ್ಕೆ ಹೋಗ್ಬಾರ್ದು, ಅದು ಬ್ಲ್ಯಾಂಚ್ ಮಾಡಿಬಿಟ್ಟು ಹಾಕ್ಬೇಕ್ರಿ. ಅಂದ್ರೆ ಕುದಿಸ್ಬಿಟ್ಟು ನೀರೊಳಗೆ ಒಂದು ಕುದಿ ಕುದಿಸಿ ಆಮೇಲೆ ಇದಕ್ಕೆ ಹಾಕಿಬಿಟ್ಟು ರುಬ್ಕೋಬೇಕು. ಇನ್ನೂ ಮಸ್ತ್ ಆಗ್ತೈತಿ ಮತ್ತು ಕಲರ್ಫುಲ್ಲಾಗಿ ಗ್ರೀನಾಗಿ ಹಾಕ್ತಾವ್ರಿ ದೋಸೆ. ಈಗ ಎಲ್ಲನ ಇದೇ ರೀತಿ ರುಬ್ಕೊಂಡು ಇಡ್ತೀನಿ ರೀ. ಇದಕ್ಕೇನು ಜಾಸ್ತಿ ಹೊತ್ತು ಇಡೋದು ಬೇಕಾಗಿಲ್ಲ, ಜಸ್ಟ್ ರುಬ್ಬಿದ ತಕ್ಷಣ ಮಾಡಿ ಇಡ್ಬೋದು, ಮಾಡಿ ಕೊಡ್ಬೋದು ನಾಷ್ಟಾಕ್ರಿ. ಮತ್ತು ದೋಸೆ ಮಾತ್ರ ಮಸ್ತ್ ಬರ್ತಾವೆ, ಟೇಸ್ಟ್ನೂ ಆಗ್ತಾವೆ ರೀ. ಅಂದ್ರೆ ಅಕ್ಕಿ ದೋಸೆ ಯಾರಿಗೆಲ್ಲ ಇಷ್ಟ ಇರೋಂಗಿಲ್ಲ, ಶುಗರ್ ಇದ್ದವರು ಮತ್ತು ಡಯಟ್ ಮಾಡೋರಿಗಂತೂ ಇದು ಬೆಸ್ಟ್ ರೆಸಿಪಿ ನೋಡಿರಿ. ಈಸಿಯಾಗಿ ಮಾಡಿ ಕೊಡ್ಬೋದು. ಮತ್ತು ವಯಸ್ಸಾದವ್ರಿಗಂತೂ ಹೆಸ್ರು ಕಾಳು ಪಲ್ಯ ಅದು ಮಾಡಿಕೊಟ್ರೆ ಹಲ್ಲಿಗೆ ಬರೋಂಗಿಲ್ಲ. ಈ ರೀತಿ ದೋಸೆ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ನಾನು ಇದು ಹೆಸ್ರು ಕಾಳನ್ನ ರುಬ್ಬಿಬಿಟ್ಟು ಇಟ್ಟಿದ್ದೀನಿ ರೀ. ತನಗಷ್ಟು ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ದೋಸೆ ಅದು ಮಾಡಿಕೊಟ್ರೆ ಆಯ್ತು ಅಂತೇಳಿ. ಇನ್ನು ಟೈಮ್ ಇತ್ತಲ್ಲ, ಸ್ವಲ್ಪ ಜಲ್ದಿನೇ ರುಬ್ಬಿಬಿಟ್ಟು ಇಟ್ಟೆ ರೀ. ಯಾಕಂದ್ರೆ ಎಂಟೂವರೆಗೆ ಕರೆಂಟ್ ಹೋಗ್ತಾವಂತ ಅದಕ್ಕಂತ ನಮ್ಮ ತನು ಹೇಳಿದ್ಲು ನಿನ್ನೆ, ಮಮ್ಮಿ ನಾಳೆ ಬೆಳಗ್ಗೆ ಎಂಟೂವರೆಗೆ ಕರೆಂಟ್ ಹೋಗ್ತಾವೆ, ಬೆಳಗ್ಗೆ ಏನು ರುಬ್ಬೋದೈತಿ ರುಬ್ಬಿ ಬಿಡ್ರಿ ಮತ್ತು ಮೊಬೈಲ್ಗೆ ಚಾರ್ಜ್ ಫುಲ್ ಮಾಡಿ ಇಟ್ಬಿ ಇಟ್ಬಿಡ್ರಿ ಅಂತ ಹೇಳಾಕತ್ತಿದ್ಲು. ಆಕಿಗೂ ಅವ್ರ ಫ್ರೆಂಡ್ ಮಮ್ಮಿ ಹೇಳಿದ್ರಂತ್ರಿ, ಅದಕ್ಕೆ ನನಗೆ ಹೇಳಾಕತ್ತಿದ್ಲು. ಮಧ್ಯಾಹ್ನ ಮೂರು ಗಂಟೆಗೆ ಬರ್ತಾವು, ಅಂದ್ರೆ ಬೆಳಗ್ಗೆ ಕರೆಂಟ್ ಇರಲ್ಲ ಅಂತಂದಿದ್ಲು. ಹಂಗನ ಆಯ್ತು ರೀ. ಬೆಳಗ್ಗೆ ಎಂಟೂವರೆಗೆ ಹೋಗಿದ್ದು, ಮಧ್ಯಾಹ್ನ ಮೂರು ಗಂಟೆಗೆ ಕರೆಂಟ್ ಬಂದು ಈಗ ಫಸ್ಟಿಗೆ ತನಗೆ ತಲೆಗೆ ಎಣ್ಣೆ ಹಚ್ಬಿಟ್ಟು ಆಮೇಲೆ ಜಳಕ ಮಾಡ್ರೈತೆ ಹೇಳಿ ಎಣ್ಣೆ ಹಚ್ಚಾಕತ್ತೀನಿ ನೋಡ್ರಿ. ನಾವೆಲ್ಲ ಸಣ್ಣವರಿದ್ದಾಗ ಅವಾಗ ವಾರಕ್ಕೊಂದ್ಸಲ ಕಂಪಲ್ಸರಿ ಹಚ್ಕೊತಿದ್ದೀವಿ. ಈಗಿನ ಮಕ್ಕಳಂತೂ ಎಣ್ಣೆ ಹಚ್ಕೊಳ್ಳೋದೇ ಇಲ್ಲ ರೀ. ಆದ್ರೆ ತನು ಹಚ್ಕೊತಾಳು. ಆದ್ರೆ ವಾಶ್ ಮಾಡ್ಕೊಂಡ್ಬಿಟ್ಟು ಕೂದಲ ಏನೈತಲ್ರಿ ಕಾಲೇಜ್ಗೆ ಹೋಗ್ಬೇಕಾದ್ರೆ ಫುಲ್ ಬಿಟ್ಕೊಂಡು ಹೋಗ್ತಾರೆ. ಹಿಂಗಾಗಿ ಅಂದ್ರೆ ಹೆಣಲ್ ಹಾಕೊಳಂಗಿಲ್ಲಲ್ರಿ, ಬಿಟ್ಕೊಂಡು ಹೋಗ್ತಾರೆ. ಹಿಂಗಾಗಿ ಅದು ಕೂದಲೆಲ್ಲ ಡ್ಯಾಮೇಜ್ ಆಗ್ತಾವೆ, ಕೂದಲು ಉದ್ರಾಕ ಸ್ಟಾರ್ಟ್ ಆಗ್ಬಿಡ್ತಾವೆ. ಮತ್ತು ಮಮ್ಮಿ ನನ್ನ ಕೂದಲು ಉದ್ರಾಕತ್ತಾವ, ಏನು ಮಾಡೋದಂತೆ ನಮಗೆ ಕೇಳೋದು. ನೀಟಾಗಿ ಹಿಕ್ಕೊಂಬಿಟ್ಟು ಹೆಣಲ್ ಹಾಕ್ಕೊಂಬಿಟ್ಟು ಹೋಗ್ಬಿಟ್ರೆ ಅದು ಡಸ್ಟ್ನು ಹೋಗಂಗಿಲ್ಲ ರೀ ಕೂದಲೊಳಗೆ, ಮತ್ತು ಕೂದಲು ಉದ್ರಂಗೂ ಇಲ್ಲ, ಕೇಳಂಗಿಲ್ಲ ರೀ. ಅದೊಂದು ಫ್ಯಾಷನ್ ಆಗ್ಬಿಟ್ಟೈತಿ ಕೂದಲ ಬಿಟ್ಕೊಂಡು ಹೋಗೋದು. ನಾವು ಸಣ್ಣವ್ರು ಇದ್ದಾಗ ರೀ ಕೂದಲ ಬಿಟ್ಕೊಂಡು ಹೋಗ್ಬಿಟ್ರೆ ಅಂದ್ರೆ ಓಪನಾಗಿ ಕೂದಲ ಬಿಟ್ಬಿಟ್ರೆ ನಮ್ಮ ಅಜ್ಜಿ ಅದು ಬೈತಿದ್ರು, ದೆವ್ವ ಬಡಿತಾವು ಕೂದಲ ಬಿಟ್ಕೊಂಡು ಹೋಗ್ಬಾರ್ದು ಅಂಥೇಳಿ ಅಂಜಿಕೆ ಹಾಕ್ತಿದ್ರು. ಅವಾಗ ನಾವು ಸಣ್ಣವರಿದ್ದಾಗೆಲ್ಲ ಸಿಕ್ಕಾಪಟ್ಟೆ ಅನಿಸ್ತಿದ್ವಿ, ದೆವ್ವ ಬಡಿತಾವು, ಅದೆಲ್ಲ ನಮ್ಮ ಮೆಂಟಲಿಟಿ ಆ ಥರ ಇತ್ತು ರೀ ಅವಾಗ. ಅಂದ್ರೆ ದೊಡ್ಡೋರ ಮಾತನ್ನು ಭಾಳ ಕೇಳ್ತಿದ್ವಿಲ್ಲ, ಹೀಗಾಗಿ ಆ ಥರ ಅನ್ನಿಸ್ತಿತ್ತು. ದೆವ್ವ ಭೂತ ಇಲ್ಲಂತ ಅನಿಸುತ್ತೆ, ಬಟ್ ಅವಾಗೆಲ್ಲ ನಮ್ಮ ಒಳ್ಳೇದಕ್ಕೇ ಹೇಳ್ತಿರಂತ ಅನಿಸ್ತೈತಿ. ಯಾಕಂದ್ರೆ ಕೂದಲ ಬಿಟ್ಕೊಂಡು ಹೋಗ್ಬಿಟ್ರೆ ಡಸ್ಟ್ ಎಲ್ಲ ಹೋಗ್ತೈತಿ ಮತ್ತು ಕೂದಲು ಉದುರತಾವಂತ ಆ ಒಂದು ರೀಸನ್ಗೆ ಅವ್ರು ಹೇಳ್ತಿದ್ರಂತ ಅನಿಸುತ್ತೆ ಇವಾಗ ರೀ. ಈಗ ತನಗೆ ಈ ರೀತಿ ಎಣ್ಣೆ ಹಚ್ಬಿಟ್ಟು ಫುಲ್ ಮಸಾಜ್ ಮಾಡಿ ಹಿಕ್ಬೇಕ್ರಿ. ಹಿಕ್ಬಿಟ್ಟು ಆಮೇಲೆ ಒಂದೆರಡು ತಾಸು ಬಿಟ್ಬಿಟ್ಟು ತಲೆ ವಾಶ್ ಮಾಡ್ಕೊಂಡ್ರಾಯ್ತು. ಕಂಪಲ್ಸರಿ ವಾರಕ್ಕೊಂದ್ಸಲ ಈ ರೀತಿ ಮಾಡಿಬಿಟ್ರೆ ಕೂದಲು ಉದ್ರೋದನ್ನು ಕಮ್ಮಿ ಆಗ್ತಾವ್ರಿ ಮತ್ತು ಚಲೋತ್ನಾಗ ಬೆಳೀತಾವು. ಆದ್ರೆ ವಾರ ತನಕ ನೀಟಾಗಿ ಹೆಣಲ್ ಹಾಕ್ಕೊಂಬಿಟ್ರೆ ಇನ್ನಷ್ಟು ಉದ್ದು ಬರ್ತಾವೆ. ಆದ್ರೆ ನಮ್ಮ ತನೂ ಕೇಳಂಗಿಲ್ಲ ರೀ. ಹಂಗೆ ಅಂತಾರಲ್ಲ, ಒಂದು ಜುಟ್ಟ ಹಾಕೊಂಡ್ಬಿಟ್ಟು ಅಂದ್ರೆ ಕೂದಲ ಹಂಗೆ ಓಪನ್ ಬಿಟ್ಕೊಂಡ್ಬಿಟ್ಟು ಹೋಗ್ತಾರೆ. ಹಿಂಗಾಗಿ ಎಲ್ಲ ಕೂದಲು ಉದ್ರಾಕತ್ತಾವು. ಮತ್ತು ಮಮ್ಮಿ ಕೂದಲು ಉದ್ರಾಕತ್ತಾವು, ಏನು ಮಾಡಲಿ ಅಂತ ಕೇಳಾಕತ್ತಿದ್ಲು. ನೀಟಾಗಿ ಹೆಣಲ್ ಹಾಕೊಂಡ್ಬಿಟ್ಟು ಹೋಗುವ, ಉದ್ರಂಗಿಲ್ಲ ಅಂತ ಹೇಳಿದೆ. ಹಾಗಾರಿ ಈ ರೀತಿ ಚೆಂದಾಗಿ ಮಸಾಜ್ ಮಾಡಬೇಕು. ಅಂದ್ರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಏನೈತಲ್ಲ ಚಲೋ ಆಗ್ತೈತಿ ಮತ್ತು ಕೂದಲು ಬೆಳ್ಯಾಕೂ ಹೆಲ್ಪ್ ಆಗ್ತೈತಿ. ಆಮೇಲೆ ಒಂದು ಒಂದು ಎರಡು ಮೂರು ನಿಮಿಷ ಚಲೋತ್ನಾಗ ಹಿಕ್ಬೇಕು ರೀ. ಅಂದ್ರೆ ನೀಟಾಗಿ ಹಿಕ್ಬಿಟ್ಟು ಹೆಣಲ್ ಹಾಕ್ತೀನಿ. ನಮ್ಮ ಅಜ್ಜಿ ಅದು ಅವಾಗ ಎಷ್ಟು ಹಿಕ್ತಿದ್ರು ಅಂದ್ರೆ ರೀ, ಇವಾಗೆಲ್ಲ ತಲೆ ತಿಕ್ಕಬಾರ್ದು ಮತ್ತು ಜಾಸ್ತಿ ಹಿಕ್ಕಬಾರ್ದು ಅಂತ ಹೇಳ್ತಾರೆ. ಅವಾಗ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅದು ಹೆಂಗೆ ಹಿಕ್ತಿದ್ರು ಅಂದ್ರೆ ಫುಲ್ ತಲೆ ಎಲ್ಲ ಉರ್ಯಾಕೆ ಸ್ಟಾರ್ಟ್ ಆಗ್ತಿತ್ತು. ಅಷ್ಟು ಹಿಕ್ತಿದ್ರು ಮತ್ತು ಅಷ್ಟು ಬಿಸಿ ಬಿಸಿ ನೀರು ಹಾಕ್ತಿದ್ರು. ಆದ್ರೆ ನಮ್ಮ ಕೂದಲ ಒಂದು ಮೂರ್ನಾಲ್ಕು ತಿಂಗಳ ಒಳಗಡೆ ಒಂದೊಂದು ಗೇಣಷ್ಟು ಬೆಳೀತಿದ್ದು, ಅಷ್ಟು ಫಾಸ್ಟ್ ಬೆಳೀತಿದ್ದು. ಮತ್ತು ನಾವೇನು ರೊಟ್ಟಿ ಪಲ್ಯ ಬಿಟ್ಟು ಏನೂ ತಿಂತಿದ್ದಿಲ್ಲ. ಮತ್ತು ಕೂದಲಿಗೆ ಏನು ಗೊತ್ತೇನ್ರಿ, ಕೊಬ್ಬರಿ ಎಣ್ಣೆ ಮತ್ತು ಹಚ್ಚೋದು ಮತ್ತು ಸಾಬೂನು ಪುಡಿ ಹಾಕಿ ತೊಳಿತಿದ್ರು. ಅಂದ್ರೆ ಅರ್ಬಿಗೆಲ್ಲ ಹಾಕ್ತಿದ್ರಲ್ರಿ, ಅವಾಗ ಸಾಬೂನು ಪುಡಿ ಹಾಕಿಬಿಟ್ಟನೆ ತಲೆ ತೊಳಿತಿದ್ರು ನಮ್ಗಂದ್ರೆ ವಾಶ್ ಮಾಡ್ತಿದ್ರು. ಇವಾಗ ಎಷ್ಟೇ ವೆರೈಟಿ ಶಾಂಪೂ, ಎಷ್ಟೇ ಕಾಸ್ಟ್ಲಿ ಶಾಂಪೂ ಹಾಕಿಬಿಟ್ರು ಮತ್ತೆ ಕೂದಲು ಉದುರೋದು ಮತ್ತು ಡ್ಯಾಂಡ್ರಫ್ ಆಗೋದಂತೂ ಕಮ್ಮಿನೇ ಆಗಲ್ಲ ರೀ. ಹಚ್ಕೊಂಡಾಗ ಒಂದಿಷ್ಟು ಕಮ್ಮಿ ಆಗ್ತೈತಿ, ಮತ್ತು ಅದನ್ನೇ ಸ್ಟಾರ್ಟ್ ಆಗ್ಬಿಡ್ತೈತಿ ಕೂದಲು ಉದುರೋದು ಮತ್ತು ಡ್ಯಾಂಡ್ರಫ್ ಆಗೋದು. ಹೀಗಾಗಿ ಅಟ್ಲೀಸ್ಟ್ ವಾರದಾಗ ಒಂದ್ಸಲ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀಟಾಗಿ ಹಿಕ್ಕೊಂಬಿಟ್ರೆ ಕೂದಲು ಉದುರೋದು ಕಮ್ಮಿ ಆಗ್ತೈತಿ ನೋಡ್ರಿ. ನಾನು ತನುಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ನೋಡ್ರಿ. ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು. ಟೈಮ್ ಒಂಬತ್ತು ಗಂಟೆ ಆಗಿ ಹೋಗಿತ್ತು ರೀ. ಅಂದ್ರೆ ಸ್ವಲ್ಪ ಜಲ್ದಿನೇ ರೆಡಿ ಮಾಡಿ ಇಟ್ಟಿದ್ದಿಲ್ಲ ನಾನು, ಲೈಟ್ ಹೋಗ್ತಾವಂತ ಲೈಟ್ ಹೋಗ್ಯಾವ ನೋಡ್ರಿ, ಅಂದ್ರೆ ಕರೆಂಟ್ ಹೋಗ್ಯಾವು. ಈಗ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕತ್ತೀನಿ ರೀ. ತನೂ ನಾಷ್ಟಕ್ಕೆ ಬಂದಾಳು. ಅಂದ್ರೆ ಕರೆಂಟ್ ಬಂದಮೇಲೆ ಜಳಕ ಮಾಡ್ತೀನಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಅವ್ರ ಫ್ರೆಂಡ್ಸ್ ಬೇರೆ ಬರ್ತೀನಿ ಅಂತ ಅಂದಾರಂತ್ರಿ. ಹಿಂಗಾಗಿ ಜಲ್ದಿ ಜಳಕ ಮಾಡಮ್ಮ ಅಂತ ಅನ್ನಕತ್ತಿದ್ದೆ, ಬಟ್ ಕೇಳಾಕತ್ತಿಲ್ಲ ರೀ. ಹಂಗಾರಿ ಸಂಡೇ ಇದ್ದಿಸ್ಬಿಟ್ಟು ಇದ್ಬಿಟ್ರಂತೂ ಅವ್ರಿಗೆ ಜಳಕ ಮಾಡೋದನ್ನು ವಜೆ ಆಗುತ್ತೆ, ನಾಷ್ಟ ಮಾಡೋದನ್ನು ವಜೆ ಆಗುತ್ತೆ. ಹೇಳಿ ಹೇಳಿ ಸಾಕಾಗ್ತೈತಿ. ಎಲ್ಲ ಮಕ್ಳು ಹಂಗಾರಿ ಸಂಡೇ ಬಂತಂದ್ರೆ ಸಾಕು, ಲೇಟ್ ಮಾಡಿ ಹೇಳೋದು, ಜಳಕ ಮಾಡಂತೇಳಿ ಸಾಕಾಗ್ಬಿಡ್ತೈತಿ. ನಮ್ದೇನು ಚಿಂತೆ ಅಂದ್ರೆ ಅರ್ಬಿ ತೊಳೆಯೋ ಚಿಂತೆ, ಜಲ್ದಿ ಜಳಕ ಮಾಡಿಬಿಟ್ರೆ ಅರ್ಬಿ ತೊಳೆದು ಹಾಕ್ಬೋದಂತೆ ನಮ್ಮ ಚಿಂತೆ ಇರ್ತೈತಿ. ಮೊದಲೇ ಈಗ ಮಳೆ ಸ್ಟಾರ್ಟ್ ಆಗುತ್ತಲ್ರಿ, ಅರ್ಬಿ ಅಂತೂ ಒಣಗೋದೇ ಇಲ್ಲ. ಹಾಗಾದ್ರೆ ಇದು ಸ್ಟೋವ್ ಏನೈತಲ್ಲ, ಸಣ್ಣ ಇಟ್ಟ ತಕ್ಷಣ ತ ಆರು ಬಿಡಾಕತ್ತೈತಿ, ಗೊತ್ತನೇ ಆಗಲ್ಲಾಗೈತಿ. ಮೊನ್ನೆನೇ ರಿಪೇರಿ ಮಾಡಿಸಿದ್ದೀನಿ, ಮತ್ತೆ ಹಂಗೆ ಆಕತೈತಿ. ಯಾಕಂದ್ರೆ ಇಪ್ಪತ್ತು ವರ್ಷ ಆಯ್ತು ಅನ್ಸುತ್ತೆ ತೊಗೊಂಡಿದ್ದು ಗ್ಯಾಸ್ ಸ್ಟೋವ್ ರೀ. ಅದನ್ನು ಯಾವಾಗ ಕೈ ಕೊಡಲಿ ಅಂಥೇಳಿ ಅನ್ನಕತ್ತೈತಿ. ಹಾಗೆ ಒಂದಾದ್ಮೇಲೆ ಒಂದು ಏನಾದರೂ ಪ್ರಾಬ್ಲಮ್ ಬರ್ತಾನೆ ಇರ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬರ್ತಾವೆ ಅದು ಹೆಸ್ರು ಕಾಳು ದೋಸೆ ರೀ.
ತಿನ್ನಕ್ಕೂ ಟೇಸ್ಟ್ ಹತ್ತಾವ್ರಿ ಮತ್ತು ತೆಳ್ಳಗೂ ಮಾಡ್ಕೋಬೋದು. ಬೇಕಂದ್ರೆ ಇದಕ್ಕೆ ಸಣ್ಣಗೆ ಉಳ್ಳಾಗಡ್ಡಿ, ಟೊಮೆಟೊ ಮತ್ತು ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಹಾಕಿಬಿಟ್ಟು ಉತ್ತಪ್ಪ ಥರನೂ ಮಾಡ್ಕೋಬೋದು. ಬಟಾಟೆ ಪಲ್ಯನೂ ಮಾಡಿದೆ ರೀ. ಚಟ್ನಿನಂತೂ ಬೆಳಗ್ಗೆನೇ ಮಾಡಿ ಇಟ್ಟಿದ್ದೆ. ಅಂದ್ರೆ ಏಳು ಗಂಟೆಗಂದ್ರೆ ಚಟ್ನಿ ಮತ್ತು ಅದನ್ನ ಹೆಸ್ರು ಕಾಳೆಲ್ಲ ರುಬ್ಬಿಬಿಟ್ಟು ಇಟ್ಟಿದ್ದೆ ರೀ. ಮತ್ತು ಬಟಾಟೆ ಪಲ್ಯ ಮಾಡಿದೆ. ನನ್ನ ಮಗಳಿಗಿದ್ರೆ ದೋಸೆ ಮಾಡಿದ್ರೆ ಬಟಾಟೆ ಪಲ್ಯ ಕಂಪಲ್ಸರಿ ಬೇಕ್ರಿ, ಅಂದ್ರೆ ದೋಸೆ ತಿನ್ನೋದು, ಆ ಥರ ಮಾಡ್ತಾಳೆ. ಅದಕ್ಕಂತ ಮತ್ತು ಚಟ್ನಿ ಅಷ್ಟೇ ಮಾಡಿ ಇಡ್ಬೇಕಂದಿದ್ದೆ ರೀ. ಆದರೆ ಬಟಾಟೆ ಪಲ್ಯ ಬೇಕಂತ ನಾನು ಬಟಾಟೆ ಪಲ್ಯನೂ ಮಾಡಿದೆ. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ನಾಷ್ಟನ ಹಚ್ಕೊಂಡು ಬಂದಿದ್ದೀನಿ ನೋಡಿರಿ. ಇನ್ನು ನಾನು ನಾಷ್ಟ ಮಾಡಬೇಕು. ಎಷ್ಟು ಮಸ್ತಾಗಿ ತೆಳ್ಳಗಾಗಿ ಬಂದವ್ರಿ ಮತ್ತು ಟೇಸ್ಟ್ನೂ ಇರ್ತಾವೆ. ಇದಕ್ಕೇನು ಪಲ್ಯ ಬೇಕು ಚಟ್ನಿ ಬೇಕಂತ ರೂಲ್ಸ್ ಇಲ್ಲ. ಹಂಗೆ ಸ್ವಲ್ಪ ಏನಂತ ಮೊಸರು ಅದು ಹಚ್ಕೊಂಡು ತಿನ್ಬೋದು, ಟೇಸ್ಟ್ ಆಗ್ತೈತಿ. ಈಗ ನಾಷ್ಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೊಳಕತ್ತೀನಿ ನೋಡಿರಿ. ನನಗಂತೂ ಟ್ಯಾಬ್ಲೆಟ್ ತೊಗೊಳೋದಂತೂ ಇಷ್ಟು ತ್ರಾಸು ಆಗ್ತೈತಲ್ಲ, ಸಿಕ್ಕಾಪಟ್ಟೆ ತ್ರಾಸು ಆಗ್ತೈತ್ರಿ. ಎಲ್ಲರಿಗೂ ತ್ರಾಸು ಆಗ್ತೈತಿ ಟ್ಯಾಬ್ಲೆಟ್ ತೊಗೊಳೋದಂದ್ರೆ. ಬಟ್ ಏನು ಮಾಡೋದು, ಆರಾಮ ಆಗ್ಬೇಕಂದ್ರೆ ತೊಗೊಳ್ಳೇಬೇಕಲ್ರಿ. ಅದು ಒಂದಲ್ಲ ಎರಡಲ್ಲ ಐದು ಟ್ಯಾಬ್ಲೆಟ್ ಕೊಟ್ಟಾರು. ಐದು ಟ್ಯಾಬ್ಲೆಟ್ ತೊಗೊಳಟ್ಗೆ ಸಾಕಾಗ್ಬಿಡ್ತೈತಿ ಮತ್ತು ಬಾಯಿನೂ ಫುಲ್ ಕಹಿ ಆಗ್ಬಿಡ್ತೈತ್ರಿ. ಹಾಯ್ ಹಾಯ್ ಮಾಡು, ಹಾಯ್ ಬಾಯ್ ಬಾಯ್ ಅಪ್ಪೋ
ಚಾ ಚಾ.
ಕೂಡು ಕೂಡು ಬಾಯ್ ಕೂಡು ಬಾಯ್.
ಏನ್ ಬೇಕು?
ಚಾ ಕೊಡ್ತೀನಿ ಬಾ ಮತ್ತೆ.
ಚಾ ಕೊಡ್ತಾರೆ ಆಂಟಿ.
ಮತ್ತೆ ಬಟ್ಲ ತಿಂತೀವರೆ ಬಾ ಬಾ ಬಾ
ಹ್ಞೂ, ಅದು ನೀವು ಇದು ಕ್ಯಾಮ್ರಾ ಚಲೋ ಮಾಡಿದ್ದು ಇದು ಇಟ್ಟು ಬಂದಿಲ್ಲ, ಅದಕ್ಕೆ ಇದು ಮಾಡಲ್ಲ.
ಬಾಯ್.
ಹೋಗಿಲ್ಲ ಆಂಟಿ ಕಡೆ. ಬಾಯಲ್ಲಿ ಹರ್ಷು, ನೀ ಕುಂದ್ರ ಪಾಪಾಜಿಲಿ.
ಬಾ. ಏ ನೀ ಹಾಲು ಕುಡಿತಿಲ್ಲಪ್ಪ, ಬಾಯ್. ಅಲ್ಲಿ ಕಸ ಕೆಟ್ಟಿನ ಬಾ.
ಕುಡ್ಯಾದ್ರಿ
ಕುಡಿಯಲ್ಲ.
ಅಲ್ಲಿ ಕುಂದ್ರೆ ನಾನು ಕುಂದಿರ್ತೀನಿ, ಸಾಕು.
ಇಲ್ಲ, ನಾವು
ನಮ್ದು ನಾಷ್ಟ ಐತಿ.
ಊಟ ಆಗಿದೆ.
ಕುಡು ಬಾಯ್ ಬಾ ಚಿನ್ನ ಬಾ.
ಮೊಬೈಲ್
ಅಶು ಅಶು ನೀನು
ಏ ತಗೋ, ಏ ತಗೋ ಇಲ್ಲಿ ಬಾಯ್. ಏ ಇಲ್ಲಿ ತಗೋ,
ತಗೋಲೆ
ಏ ಇಲ್ಲಿ ತಗೋ, ಏನಾಗಲ್ಲ.
ಎಂಟಿದ್ದೀನಿ.
ಎಷ್ಟು ಹ್ಞೂ ಹಂಗೆ ತಿಂತಿ ಬಿಸ್ಕೆಟ ಹಾಕಿ ಹಿಂಗೆ.
ಚಾ ಬೇಡ. ಹಾಲು.
ಇವತ್ತಂತೂ ಫುಲ್ ಖುಷಿಯಾಗಿದ್ದೆ ನೋಡ್ರಿ. ಬೆಳಗ್ಗೆ ಸ್ವಲ್ಪ ಆರಾಮಿದ್ದಿಲ್ಲ, ಟ್ಯಾಬ್ಲೆಟ್ ತೊಗೊಂಡು ಸ್ವಲ್ಪ ಆರಾಮಾಗಿದ್ದೆ. ಅಡುಗೆ ಅಂತೂ ಏನೂ ಮಾಡೋಕೆ ಹೋಗಿದ್ದಿಲ್ಲ ರೀ. ಬೆಳಗ್ಗೆ ದೋಸೆ ಅಷ್ಟೇ ಮಾಡಿದ್ದು. ಸಡನ್ನಾಗಿ ಸಬ್ಸ್ಕ್ರೈಬರು ಮನೆಗೆ ಬಂದರು, ಹಿಂಗಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಅವರಿಗಂತೂ ಭೇಟಿ ಆಗಿಬಿಟ್ಟು. ಮತ್ತು ಅವ್ರದ್ದು ಹ್ಯಾಬಿಟ್ ಭಾಳ ಅಂದ್ರೆ ಭಾಳ ಚಲೋ ಐತ್ರಿ. ಯಾಕಂದರೆ ನಮ್ಮ ಒಳಗೆ ಒಬ್ರು ಆಗಿರ್ತಾರಲ್ಲ, ಹಾಗಾಗಿ ಅವ್ರನ್ನ ನೋಡಿಬಿಟ್ರೆ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಈ ರೀತಿ ಫ್ರೆಂಡ್ಸ್ ಆಗಲಿ, ಸಬ್ಸ್ಕ್ರೈಬರ್ ಆಗಲಿ, ರಿಲೇಟಿವ್ ಆಗಲಿ ಈ ರೀತಿ ಇದ್ಬಿಟ್ರೆ ಅವ್ರನ್ನ ಕಳಿಸ್ಕೊಡಕ್ಕೆ ಮನ್ಸ ಬರಂಗಿಲ್ಲ. ಆ ಥರ ಅಷ್ಟು ನಮಗೆ ಹಚ್ಕೊಂಡು ಮಾತಾಡ್ತಾಯಿದ್ರು. ಮತ್ತು ಎಲ್ಲನೂ ಹೇಳ್ಕೊತಾ ಇದ್ರು, ನಮ್ಮದು ಕೇಳ್ತಾ ಇದ್ರಲ್ಲ. ಹೀಗಾಗಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಇವ್ರಿಗೆ ಅಂತೂ ಭೇಟಿ ಆಗ್ಬಿಟ್ಟು. ನಂಗಂತೂ ಹೊರಗಿನವ್ರು ಬಂದಾರಂತ ಅನಿಸ್ಲೇ ಇಲ್ಲ, ಅಷ್ಟು ಫ್ರೀ ಆಗಿದ್ರು. ಮತ್ತು ಅವ್ರು ಮಾತಾಡೋ ಶೈಲಿ ಆಗಲಿ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು ನನಗೆ. ಅಂದ್ರೆ ನಮ್ಮದು ಸ್ವಂತ ಅಕ್ಕ ತಂಗಿನೋ ನಮ್ಮ ತಂಗ ನಮ್ಮ ಸಂಗಟ ಮಾತಾಡ್ತಾರಂತ ಆ ಥರ ಫೀಲ್ ಬರಾಕತ್ತಿತ್ತು ನನಗೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಎರಡು ಮೂರು ತಾಸು ಮಾತಾಡ್ಕೊಂತ ಕುಂತಿದ್ದೀವಿ ರೀ. ಆ ಟೈಮ್ ಹೋಗಿದ್ದನ್ನೇ ಗೊತ್ತಾಗಲಿಲ್ಲ. ಈ ಕಡೆ ಅಡುಗೆ ಮಾಡೋ ಕಡೆ ಮತ್ತು ನಾಷ್ಟ ಮಾಡೋ ಕಡೆ ಲಕ್ಷಣ ಇದ್ದಿದ್ದಿಲ್ಲ. ಕಷ್ಟ ಸುಖ ಮಾತಾಡ್ಕೊಂತ ಕುಂತಿದ್ವಿ. ನಾನಂತೂ ಯಾರೇ ಸಿಕ್ಬಿಟ್ರೆ ಜಾಸ್ತಿ ಹೇಳ್ಕೊಂಬಿಡ್ತೀನಿ, ಅಂದ್ರೆ ಮನಸ್ಸು ಹಗುರ ಆಗ್ಬಿಡ್ತೈತಿ. ಸ್ವಲ್ಪ ಜಾಸ್ತಿನೇ ಹೇಳ್ಕೊಂಡೆ ಅಂತ ಅನ್ಸುತ್ತೆ ಒಂದೊಂದು ಸಲ ಹಿಂದಿಗಡೆ. ಬಟ್ ಖುಷಿ ಆಯ್ತು ರೀ ಅವ್ರಿಗೆ ಭೇಟಿ ಆಗ್ಬಿಟ್ಟು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಸ್ಟ್ ಟೈಮ್ ಭೇಟಿ ಆಗಿದ್ದ ಖರೆ ಭಾಳ ದಿವ್ಸಿನ ಏನಂತ ಫ್ರೆಂಡ್ಸ್ ಹತ್ರ ಅನ್ಸಾಕತ್ತಿತ್ತು ನನಗೆ. ಅಂದ್ರೆ ಅಷ್ಟು ಖುಷಿ ಅನ್ಸಾಕತ್ತಿತ್ತು, ಅಷ್ಟು ಫ್ರೀ ಆಗಿದ್ರು ಅವ್ರೂ. ನಂಗಂತೂ ಭಾಳ ಅಂದ್ರೆ ಭಾಳ ಡಬಲ್ ಖುಷಿ ಆಯ್ತು ನೋಡ್ರಿ ನಿಮಗೆ ಭೇಟಿ ಆಗ್ಬಿಟ್ಟು. ಏನಂತಾರಲ್ಲ ಆ ಥರ ಖುಷಿ ಐತೆ, ಅದು ಹೇಳ್ಕೊಳಕ್ಕೆ ಆಗಂಗಿಲ್ಲ ಒಂದೊಂದ್ಸಲ, ಆ ಥರ ಖುಷಿ ಅನ್ಸುತ್ತೆ ಮನಸ್ಸಿಗೆ. ಬಾಯ್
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 ಬಾಯ್ ಬಾಯ್ ಮಾಡಲ್ಲ.
ಬಾಯ್ ಬಾಯ್ ಚಿನ್ನಿ, ಬಾಯ್ ಬಾಯ್.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಅವ್ನಿಗೆ ಎಷ್ಟು ಗೊತ್ತಾಗ್ತೈತಿ.
ಎಲ್ಲರಿಗೂ ಮಾಡು. ಇನ್ನ ಒಂದು, ಇನ್ನ ಒಂದು ಗೋಲಿ, ಗೋಲಿ ಬಂದು, ಗೋಲಿ ಬಂದು, ಗೋಲಿ ಬಂದು,
ಪಪ್ಪಿ ಕೊಡು ಪಪ್ಪಿ.
ಗೊತ್ತಾಗಿತ್ತು ನೀ.
ಗೋಲಿ ಬಂದು, ಗೋಲಿ ಬಂದು ಪಟ್ನೆ ಆರು ನಾಲ್ಕು ಇನ್ನ ಒಂದು ಅವ್ರಿಗೂ ಆರು.
ಹ್ಮ್
ಬರ್ಲಿ. ಬಾಯ್ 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 ಅಕ್ಕ. ಹರ್ಷು ಅಂಟಿ ದೋಸೆ ಚಂದ ಆಗ್ಯಾವ.
ನಂಗೆ
ಜಾಸ್ತಿ
ಯಶ್ ಅವ ಬಂದು ವಿಡಿಯೋ ಮುಂದೆ.
ಇಲ್ಲ, ಅವ್ನು.
ನಮ್ಮ ತನುನ ಸ್ಕೂಲ್ ಫ್ರೆಂಡ್ ರೀ. ಅಂದ್ರೆ ಹೈಸ್ಕೂಲು ಮತ್ತು ಈಗ ಕಾಲೇಜ ಬೇರೆ ಕಡೆನೇ ಕಲಿಯಾಕತ್ತಿದ್ದು. ಆದ್ರೆ ಒಂದನೇ ಕ್ಲಾಸಿಂದ ಸೆವೆಂತ್ ಮಟ್ಟ ಇಬ್ಬರು ಕೂಡಿನೇ ಕಲ್ತಿದ್ದು ತನು ಮತ್ತು ಮುಸ್ಕಾನ ರೀ. ಇನ್ನಾದ್ರೂ ಫ್ರೆಂಡ್ಸ್ ಅದಾರು, ಅಂದ್ರೆ ಕ್ಲೋಸ್ ಫ್ರೆಂಡ್ಸ್ ರೀ. ಏನೇ ಬರ್ತಡೇ ಇದ್ರೂ ತನುನು ಹೋಗ್ತಾಳು ಮತ್ತು ಮುಸ್ಕಾನು ಬರ್ತಾಳೆ. ಹಿಂಗಾಗಿ ಆವಾಗಿನಿಂದ ಇನ್ನು ಫ್ರೆಂಡ್ಶಿಪ್ ಹಂಗೆ ಐತೆ ನೋಡ್ರಿ. ನಮ್ಮ ತನುಗಂತೂ ಫ್ರೆಂಡ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನರ್ಸರಿ ಫ್ರೆಂಡ್ಸ್ನು ಅದಾರ ಇನ್ನು, ಅಂದ್ರೆ ಆಕಿಗೆ ಇನ್ನೂ ಅರ್ಥ ಆಗದೆ ಇರೋ ವಯಸ್ಸಿನಾಗ ಫ್ರೆಂಡ್ಶಿಪ್ ಮಾಡಿಸೋದಕ್ಕೆ ಇನ್ನೂ ಫ್ರೆಂಡ್ಸ್ ಅದಾರು, ಇನ್ನೂ ಮಾತಾಡ್ತಾರು, ಇನ್ನು ಅವ್ರ ಮನೆಗೆ ಹೋಗ್ತೀವಿ, ನಾವು ಹೋಗ್ತೀವಿ, ಅವರು ಬರ್ತಾ ಇರ್ತಾರೆ. ಭವಾನಿ ಅಂಥೇಳಿ L K G U K G ಇಲ್ಲ ನರ್ಸರಿ ಮತ್ತು ಎಲ್ ಕೆ ಜಿ ಅಷ್ಟೇ ಎರಡು ವರ್ಷ ಕಲ್ತಿದ್ದು. ಅವಾಗೆಲ್ಲ ನಮ್ಮ ಮನೆಗೆ ಬರೋದು ಅದು ಮಾಡ್ತಿರ ನಮ್ಮ ತನ್ನೊಂದು ಫ್ರೆಂಡ್ ಭವಾನಿ ರೀ. ಇನ್ನೂ ತನಕನೂ ಎಲ್ಲರೂ ಭೇಟಿ ಆದರೆ ಅಷ್ಟು ಫ್ರೀಯಾಗಿ ಮಾತಾಡ್ತಾರೆ ಮತ್ತು ಅಷ್ಟು ಕ್ಲೋಸಾಗಿ ಮಾತಾಡ್ತಾರೆ, ಅಷ್ಟು ಇಷ್ಟನೂ ಪಡ್ತಾರೆ ಒಬ್ರಿಗೊಬ್ರು. ಅಷ್ಟು ಖುಷಿ ಆಗ್ತೈತಿ. ಫ್ರೆಂಡ್ಶಿಪ್ ಅನ್ನೋದು ಒಂದು ಏನಂತಾರದು, ರಕ್ತ ಸಂಬಂಧಕ್ಕಿಂತ ಜಾಸ್ತಿ ಖುಷಿ ಕೊಡ್ತೈತೆ ಅಂತ ನನಗೆ ಅನ್ಸುತ್ತೆ ಒಂದೊಂದು ಸಲ ರೀ. ಯಾಕಂದರೆ ರಕ್ತ ಸಂಬಂಧಿಕರು ಹೆಂಗೆ ಗೊತ್ತೇನು, ಒಂದು ಟೈಮ್ದಾಗ ಇದ್ದಾಗ ಬರೋದು, ಇಲ್ಲಾರ್ದಾಗ ದೂರ ಆಗ್ತಾರೆ. ಆದರೆ ಫ್ರೆಂಡ್ಶಿಪ್ ಅನ್ನೋದು ಯಾವಾಗಲೂ ಒಂದು ಅಟ್ಯಾಚ್ಮೆಂಟ್ ಇರ್ತೈತಿ. ಮತ್ತು ಕಷ್ಟಕ್ಕಾಗಲಿ ಸುಖಕ್ಕಾಗಲಿ ಮತ್ತು ಫೀಲಿಂಗ್ಸ್ ಆಗಲಿ ಅರ್ಥ ಮಾಡ್ಕೊತಾರಂತ ನನಗೆ ಅನ್ಸುತ್ತೆ ಒಂದೊಂದು ಸಲ ರೀ. ಆದರೆ ನಿಮಗೆ ಹೆಂಗೆ ಅನ್ಸುತ್ತೆ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಅದು ಅನುಭವ ಅನುಭವಿಸಿದರಿಗೆ ಮಾತ್ರ ಗೊತ್ತಿರ್ತೈತೆ ರೀ ಫ್ರೆಂಡ್ಶಿಪ್ ಅನ್ನೋದು. ನನಗಂತೂ ಆ ಥರ ಅಷ್ಟು ಸ್ಕೂಲ್ ಫ್ರೆಂಡ್ಸ್ ಆಗಲಿ, ಕಾಲೇಜ್, ನಾವಂತೂ ಕಾಲೇಜ್ಗೆ ಹೋಗೇ ಇಲ್ಲ, ಸ್ಕೂಲ್ ಫ್ರೆಂಡ್ ಅಂತೂ ಯಾರೂ ಇಲ್ಲ. ಅಂದರೆ ಸ್ವಲ್ಪ ಫ್ರೆಂಡ್ಸ್ ಅದಾರು, ಅಂದರೆ ನಮ್ಕಿಂತ ದೊಡ್ಡವ್ರು ಅದಾರೆ, ಆದರೆ ಅವರು ನನಗೆಲ್ಲ ಅರ್ಥ ಮಾಡಿಸ್ತಾರೆ, ಅದಕ್ಕಂತ ಹೇಳಿದೆ ನಾನು. ಈಗ ನಮ್ಮ ತನು ಇದ್ರೆ ಫ್ರೆಂಡ್ಸ್ಗೋಸ್ಕರ ಪಾನಿಪುರಿ ಮಾಡಾಕತ್ತಾಳ ನೋಡ್ರಿ. ಮುಸ್ಕಾನ ಹೋದ್ಲು ಅವ್ರ ಮನೆಗೆ ಗೆಸ್ಟ್ ಬಂದಾರಂತೆ, ಆಕಿನ ಸಲಂತ ರೆಡಿ ಮಾಡ್ಕೊಳಕತ್ತಿದ್ಲು. ಆಲ್ರೆಡಿ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ಲು ರೀ ಆಕಿ. ಅವ್ರ ಮನೆಯೊಳಗೆ ಫೋನ್ ಹಚ್ಚನ ಹೋದ್ಲು. ಆದ್ರೆ ಅಪ್ಸನ ಮತ್ತು ಅಶ್ವಿನಿ ಬರ್ತಂದ್ರ ಮಮ್ಮಿ ಅಂತ ರೆಡಿ ಮಾಡ್ಕೊಂತಂತ ಮಾಡ್ಕೊಳಕತ್ತಾಳ ನೋಡ್ರಿ. ನಾನಿದ್ರೆ ಪಾನಿ ಮಾಡಿಕೊಟ್ಟು ಮತ್ತು ಬಟಾಟಿನೆಲ್ಲ ಕುದಿಸ್ಬಿಟ್ಟು ಇಟ್ಟಿದ್ದೆ ರೀ. ಅದನ್ನ ಪಲ್ಯ ರೆಡಿ ಮಾಡಿಬಿಟ್ಟು ಪೂರಿನ ಫ್ರೈ ಮಾಡ್ಕೊಳಕತ್ತಾಳು. ನಾನು ಮಾಡ್ದಂಗೆ ಆಗೋದೇ ಇಲ್ಲರಿ. ನಾನು ಮಾಡ್ತೀನಂತ ಅನ್ನಕತ್ತಿದ್ದೆ, ಬ್ಯಾಡ ಮಮ್ಮಿ ನೀವು ಮೊದಲೇ ಕಮ್ಮರೈತಿ ಕರ್ಯಾಕೆ ಹೋಗ್ಬೇಡ್ರಿ, ನಾನು ಫ್ರೈ ಮಾಡ್ತೀನಂತ ಫ್ರೈ ಮಾಡಾಕತ್ತಾಳ ರೀ. ಆದರೆ ಎಷ್ಟು ಕೆಂಪಾಗಿ ಫ್ರೈ ಮಾಡಾಕತ್ತಾಳು. ಅದ್ರೊಳಗೆ ಈ ರೀತಿ ಒತ್ತಿಸ್ಬಿಟ್ಟಾಳ, ತಿನ್ನಕ್ಕೆ ಬರಂಗಿಲ್ಲಮ್ಮ, ಈ ರೀತಿ ಮಾಡಕ್ಕೆ ಹೋಗಬೇಡ ಅಂತ ಹೇಳಾಕತ್ತಿದ್ದೆ ರೀ. ಅಂದರೆ ಫ್ರೈ ಮಾಡೋದು ಅಷ್ಟೊಂದು ಸರಿಯಾಗಿ ಬರಂಗಿಲ್ಲಲ್ಲ ತನುಗೆ. ನಾನೇ ಮಾಡ್ತೀನಂದ್ರೂ ಕೇಳಲಿಲ್ಲ, ತಾನೇ ಫ್ರೈ ಮಾಡಾಕತ್ತಿದ್ಲು. ಈಗ ಫ್ರೆಂಡ್ಸ್ಗೋಸ್ಕರ ಪಾನಿಪುರಿ ರೆಡಿ ಮಾಡ್ಯಾಳ ನೋಡ್ರಿ ನಮ್ಮ ತನು. ಫುಲ್ಲ ಮೂರು ಮಂದಿ ಕೂಡ್ಬಿಟ್ಟು ಎಂಜಾಯ್ ಮಾಡಾಕತ್ತಾರು. ಮುಸ್ಕನ ಹೋಗ್ಬೇಕಿದ್ರೆ ಖುಷಿ ಆಗ್ತಿತ್ತು ಮಮ್ಮಿ, ಆಕೆ ಹೋಗಿದ್ದಕ್ಕೆ ಬ್ಯಾಸರ ಅನ್ಸಾಕತ್ತೈತೆ ಅಂತ ಅನ್ನಕತ್ತಿದ್ಲು. ಬಟ್ ಏನು ಮಾಡೋದ್ರಿ, ಈಗ ಮೂರು ಮಂದಿ ಕೂಡ್ಬಿಟ್ಟು ತಿನ್ನಾಕತ್ತಾರ ನೋಡ್ರಿ. ಒಬ್ಬರೇ ತಿಂದ್ಬಿಟ್ರೆ ಅದ್ರ ಖುಷಿ ಅಷ್ಟೊಂದು ಅದೇನು ಅಂತಾರಲ್ಲ, ಅದು ಏನೇ ತಿಂದ್ರೂ ಜಾಸ್ತಿ ಜನ ಇದ್ಬಿಟ್ರೆ ಖುಷಿ ಆಗ್ತೈತೆ ನನಗೆ. ಇವತ್ತು ನಾವು ಸ್ವಲ್ಪ ತಿನ್ನಲ್ಲ ಖರೆ, ಜಾಸ್ತಿ ಜನ ಇದ್ದು ಹಂಚ್ಕೊಂಡು ತಿನ್ನೋದ್ರಾಗ ಇರೋ ಖುಷಿ ಅದೇನೋ ಅಂತಾರಲ್ಲ, ಅದು ಅನುಭವಿಸಿದವ್ರಿಗೆ ಮಾತು ಮಾತ್ರ ಗೊತ್ತು ರೀ. ಆದ್ರೆ ಅವ್ರ ಹ್ಯಾಬಿಟ್ ಮೇಲೂ ಹೋಗ್ತೈತೆ ಅದು. ನನಗಂತೂ ಹಾಗೆ ಅನಿಸ್ತೈತೆ ನೋಡ್ರಿ. ಏನೇ ಇದ್ರೂ ಒಬ್ಬರೇ ತಿನ್ನೋಕ್ಕಿಂತ ಹಂಚ್ಕೊಂತ ಏನು ತಿಂತೀವಲ್ಲ ಅದು ಜಾಸ್ತಿ ಖುಷಿ ಕೊಡ್ತೈತಿ. ನನ್ನ ಮಕ್ಕಳಾದ್ರೂ ಅಷ್ಟೇ ರೀ, ಇವತ್ತು ಒಂದು ಚಾಕ್ಲೇಟ್ ತಂದುಬಿಟ್ರು ಎಲ್ಲರಿಗೆ ಇಷ್ಟಿಷ್ಟು ಕೊಟ್ಬಿಟ್ಟು ತಾವು ಇಷ್ಟು ತಿಂತಾರೆ. ಮನು ತಂದ್ರೂ ಹಾಗೆ ರೀ, ತನು ತಂದ್ರೂ ಹಾಗೆ. ಅಕಸ್ಮಾತೆ ಸ್ವಲ್ಪ ಐತೆ ತಿಂದ್ಬಿಡು ಅಂತಂದರೆ, ಇಲ್ಲಿ ಮಮ್ಮಿ ತನುಗೆ ಅಷ್ಟು ಇರಲಿ ಅಂಥೇಳಿ ಮನು ಇಡ್ತಾನು, ಮತ್ತು ಅಣ್ಣಗೆ ಅಷ್ಟು ಇರಲಿ ಹೇಳಿ ಮಮ್ಮಿ ಅಂತ ಇಷ್ಟೇ ಇದ್ರೂ ಅದ್ರಾಗ ಒಂದು ಸ್ವಲ್ಪ ಇಟ್ಬಿಟ್ಟು ತಿನ್ನೋದ್ರಿ. ಅದು ಇಷ್ಟೇ ಐತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅವ್ರನ್ನ ಬಿಟ್ಟು ತಿಂದೀವಿ ಅನ್ನೋದು ಒಂದು ಗಿಲ್ಟ್ ಫೀಲ್ ಆಗ್ತಿರ್ತೈತೆ ಅಲ್ರಿ. ಏ ಅಣ್ಣ ಕೊಟ್ಟಿಲ್ಲ, ತಂಗಿ ಕೊಟ್ಟಿಲ್ಲ, ಮಮ್ಮಿ ಕೊಟ್ಟಿಲ್ಲ. ನನ್ನ ಮಗ ಅಂತೂ ತನಗಿಂತ ಜಾಸ್ತಿ ಕೇರ್ ಮಾಡ್ತಾನ್ರಿ. ಇವತ್ತು ಇಷ್ಟೇ ಇದ್ರೂ ಅದನ್ನ ಸ್ವಲ್ಪ ತಿನ್ನಿಸ್ಬಿಟ್ಟನೆ ಅವ್ನು ತಿನ್ನೋದು, ತಾನು ತಿನ್ಲಿಕ್ಕೆ ಅಷ್ಟೇ ಆಗಿತ್ತು. ಆದ್ರೆ ನನಗಾಯ್ತು, ಅವ್ರ ಪಪ್ಪಾಗಾಯ್ತು, ಮತ್ತು ತಂಗಿಗಾಯ್ತು ಕೊಟ್ಬಿಟ್ಟು ತಿನ್ನೋದು ಹ್ಯಾಬಿಟ್ ಜಾಸ್ತಿ. ಆದ್ರೆ ನಮ್ಮ ತನಗೆ ಸ್ವಲ್ಪ ತಿನ್ನೋದು ಇಂಟ್ರೆಸ್ಟ್ ಜಾಸ್ತಿ ರೀ. ಅಂದ್ರೆ ಏನಂತಾರೆ, ತಿನ್ ತಿಂಡಿ ಪೋತಿ ಇದ್ದಾಗ ನಮ್ಮ ತನು. ಆದ್ರೆ ಕೊಟ್ಬಿಟ್ಟೆ ತಿಂತಾರೆ, ಫಸ್ಟಿಗೆ ಎಲ್ಲರಿಗೆ ಕೊಟ್ಬಿಟ್ಟೆ ತಿಂತಾಳೆ. ಆದ್ರೆ ಸ್ವಲ್ಪ ಜಾಸ್ತಿ ತಿನ್ನೋದು ಅಂದ್ರೆ ಇಷ್ಟ ಆಗ್ತೈತೆ ಆಕಿಗೆ. ಆದ್ರೆ ಮನು ಮಾತ್ರ ಎಲ್ಲರ ಬಗ್ಗೆನೂ ಜಾಸ್ತಿ ಕೇರ್ ತಗೋದು. ಮಕ್ಕಳಿಗೆ ಸಣ್ಣವ್ರು ಹಿಡ್ಕೊಂಡು ಅದೇ ಹ್ಯಾಬಿಟ್ ಹಾಕಿಬಿಟ್ಟಿವಿ ಅಂದರೆ ಮುಂದೆ ದೊಡ್ಡವ್ರು ಆದ್ಮೇಲೂ ಅದನ್ನೇ ಕಲಿತಾರೆ ಅವರು. ಈಗ ನಾವು ಸಣ್ಣವ್ರಿದ್ದಾಗ ಏ ಎಲ್ಲ ನೀನೇ ತಿನ್ಬಿಡಂತ ಕಲಿಸ್ಬಿಟ್ರೆ ಮುಂದೆ ದೊಡ್ಡವ್ರು ಆದ್ಮೇಲೂ ಯಾರಿಗೆ ಹಿಡ್ದಂಗೆ ಎಲ್ಲ ತಿಂದ್ಬಿಟ್ಟು ಖಾಲಿ ಮಾಡಿಬಿಡ್ತಾರೆ. ಅಷ್ಟೊಂದು ಆ ಥರ ಮಾಡೋಕ್ಕಿಂತ ಹಂಚ್ಕೊಂಡು ತಿನ್ನೋದು ಬೆಸ್ಟ್ ಅಂತ ನನಗಂತ ಅನಿಸುತ್ತೆ. ಈಗ ಅವರು ಪಾನಿಪುರಿ ತಿನ್ನಾಕತ್ತಿದ್ರು, ನಾನು ಬಾಂಡೆ ಎಲ್ಲ ಎತ್ತಿಟ್ಬಿಟ್ಟು ಸ್ವಲ್ಪ ಏನಾದರೂ ರೈಸ್ ಅದು ಮಾಡ್ಬೇಕಂತ, ಅಂದ್ರೆ ಊಟಕ್ಕೆ ರೀ ಸಿಂಪಲ್ಲಾಗೆ ರೈಸ್ ಅಷ್ಟು ಮಾಡ್ಕೋಬೇಕಂತ ರೆಡಿ ಮಾಡ್ಕೊಳಕತ್ತಿದ್ದೆ ರೀ. ನನಗಂತೂ ಪಾನಿಪುರಿ ತಿನ್ನಕ್ಕೆ ಮನ್ಸು ಇದ್ದಿದ್ದಿಲ್ಲ, ಯಾಕಂದ್ರೆ ಗಂಟ್ಲು ಸರಿ ಇದ್ದಿದ್ದಿಲ್ಲ. ಹೀಗಾಗಿ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ ರೀ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ನಾನು ಆಡಿದ ಮಾತೊಳಗೆ ಏನಾದರೂ ತಪ್ಪಾಗಿದ್ರೆ ಮತ್ತು ಮಿಸ್ಟೇಕ್ ಆಗಿದ್ರೆ ಸಾರಿ ಕೇಳ್ತೀನಿ ರೀ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಏನಾದರೂ ಒಂದು ಹೇಳೋ ಮುಂದಾಗ ಮಿಸ್ಟೇಕ್ ಆಗಿತ್ತಂದ್ರೆ ಸಾರಿ ಕೇಳ್ತೀನಿ ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀನಿ.